ನಮಸ್ಕಾರ ವೀಕ್ಷಕರೇ, ಎಕೋಸ್ಕೋಪ್ಗೆ ಸ್ವಾಗತ. ಈಗ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಕಾಯಿಲೆ ಬಂತು, ಏನೇ ಒಂದಾಯ್ತು, ಏನೋ ಕಷ್ಟಗಳು ಸಂಕಷ್ಟಗಳು ಎದುರಾಯ್ತು ಅಂದ ತಕ್ಷಣ ವೆಂಕಟರಮಣ ಅಂತ ಹೇಳಿ ಯಾವುದೋ ನಮ್ಮ ಹೆಚ್ಚಿನ ದೇವಸ್ಥಾನಕ್ಕೆ ಓಡೋಗ್ತೀವಿ. ದೇವಸ್ಥಾನಕ್ಕೆ ಯಾಕೆ ಹೋಗೋದು? ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಳ್ಳಕ್ಕ ದೇವರಿಂದ ಸಾಂತ್ವನ ಸಿಗತ್ತಾ ನಮಗೆ? ದೇವಸ್ಥಾನ ಅಂದ್ರೆ ಏನು? ದೇವಸ್ಥಾನದ ಹಿನ್ನೆಲೆ ಏನು? ಇದರ ಮಹತ್ವ ಏನು? ಹಾಗೆ ದೇವಸ್ಥಾನವನ್ನ ಕಟ್ಟುವಾಗ ಅವರು ತೆಗೆದುಕೊಳ್ಳುವ ಎಚ್ಚರಿಕೆಗಳೇನು? ವಾಸ್ತುಶಾಸ್ತ್ರ ಹೇಗಿರುತ್ತೆ? ಒಂದು ಮೂರ್ತಿ ರೆಡಿ ಆಗಬೇಕು ಅಂತಂದ್ರೆ ಅದಕ್ಕೆ ಸಿದ್ಧತೆಗಳು ಹೇಗಿರುತ್ತೆ? ಯಾವ ಕಲ್ಲನ್ನು ಆಯ್ಕೆ ಮಾಡ್ತಾರೆ? ಹೇಗೆ ಮಾಡ್ತಾರೆ? ಇದು ಸಾಕಷ್ಟು ವೈಜ್ಞಾನಿಕ ವಿಷಯಗಳು ಕೂಡ ಇದರಲ್ಲಿ ಅಡಕವಾಗಿದೆ. ಇಂತಹ ವಿಷಯವನ್ನ ನಮಗೆ ಇಂದು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಎಕೋಸ್ಕೋಪ್ ತಂಡದೊಂದಿಗೆ ನಮ್ಮೊಂದಿಗೆ ಇದ್ದಾರೆ ಶ್ರೀಯುತ ವೇದ ಬ್ರಹ್ಮ ಶ್ರೀ ಆಚಾರ್ಯ ಮೋಹನ್ ರಾವ್ ಶರ್ಮಾ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ನಮಸ್ಕಾರ ಅಮ್ಮ, ಧನ್ಯವಾದ.
ನಮಸ್ತೆ ವೀಕ್ಷಕರೇ. ಇವರ ಪರಿಚಯವನ್ನ ಮಾಡಬೇಕು ಅಂತಂದ್ರೆ ಇಷ್ಟುದ್ದ ಲಿಸ್ಟ್ ಇದೆ, ಯಾವುದ್ರಲ್ಲಿ ಪರಿಣಿತಿ ಇಲ್ಲ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ನಾನು ಇಟ್ಕೊಂಡೆ ಅವ್ರ ಪಕ್ಕದಲ್ಲಿ ಕೂತಿದ್ದೀನಿ. ಯಾಕೆಂದ್ರೆ ಇವರು ಆಲ್ರೆಡಿ ಸ್ಥಪತಿಗಳು, ವೇದಾಧ್ಯಯನ ಮಾಡಿರುವಂತವರು, ಜ್ಯೋತಿಷ್ಯವನ್ನ ಹೇಳ್ತಾರೆ, ವಾಸ್ತುಶಾಸ್ತ್ರವನ್ನ ಹೇಳ್ತಾರೆ, ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲೂ ಪರಿಣಿತಿಯನ್ನ ಹೊಂದಿರುವಂತವರು. ಸರಿನೇ ನಾನು ಬಿಟ್ನಾ? ಸೊ ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ ಶಿಲ್ಪಶಾಸ್ತ್ರದಲ್ಲಿ ಪರಿಣಿತಿಯನ್ನ ವಿದ್ವಾಂಸರನ್ನ ಪಡೆದಿದ್ದಾರೆ.
ಶಿಲ್ಪಶಾಸ್ತ್ರದಲ್ಲಿ
ಸೊ ಇಂತಹ ಮಹಾನ್ ವ್ಯಕ್ತಿಗಳು ಇಂದು ನಮ್ಮೊಂದಿಗಿದ್ದಾರೆ. ಇವರ ಜ್ಞಾನವನ್ನ ನಾವೆಲ್ಲರೂ ಪಡ್ಕೊಳ್ಳೋಣ ಅಂತ ಹೇಳಿ ಇಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತೇನೆ.
ನಮಸ್ತೆ, ನಮಸ್ಕಾರ.
ಸರ್, ಇವಾಗ ಮೊದಲನೇದಾಗಿ ದೇವಸ್ಥಾನ ಅಂದ್ರೆ ಏನು? ಯಾಕೆ ನಾವು ದೇವಸ್ಥಾನಕ್ಕೆ ಹೋಗ್ ಬನ್ನಿ ಒಳ್ಳೇದು ಅಂತ ಹೇಳ್ತಾರೆ, ಯಾಕಾಗಿ ಹೋಗ್ಬೇಕು, ಇದ್ರ ಬಗ್ಗೆ ತಿಳಿಸಿ.
ನಮೋ ವಿಶ್ವಕರ್ಮಣೆ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶ್ವಕರ್ಮ ಸಮಾರಂಭಾಂ ವಿಶ್ವರೂಪಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ವಾಚಸ್ಪತಿ ಸ್ವರೂಪಾಯ ವಿದ್ಯಾ ಬುದ್ಧಿ ಪ್ರದಾಯನೇ ವಿಜ್ಞಾನಾನಂದ ಸ್ವರೂಪಾಯ ನಮಸ್ತೆ ವಿಶ್ವಕರ್ಮಣೇ. ಸಮಸ್ತ ಭಕ್ತ ಬಾಂಧವರಿಗೆ ನಮಸ್ಕಾರ. ಎಕೋಸ್ಕೋಪು TV channel ಅವರಿಗೆ, ಆ ತಂಡದವರಿಗೆ ನನ್ನ ನಮಸ್ಕಾರ ಹೇಳುತ್ತಾ, ಈಗ ನೀವು ಕೇಳಿದಂತಹ ಪ್ರಶ್ನೆ, ದೇವಸ್ಥಾನಗಳಂದರೆ ಅರ್ಥ ಏನು, ಅಲ್ಲಿ ಹೋಗಿರೋ ಜನಗಳಿಗೆ ಅಲ್ಲಿ ಅವರ ಸಮಸ್ಯೆ ಪರಿಹಾರ ಆಗುವುದೇ ಅಲ್ಲದೆ ಮನಃಶಾಂತಿಯನ್ನು ಸಿಗುತ್ತೆ, ಅದು ಏನು ಅದರಲ್ಲಿ ಇರುವ ಒಂದು ರಹಸ್ಯ, ಅಲ್ಲಿ ಅಷ್ಟು ಶಕ್ತಿ ಹೇಗೆ ಬಂತು ಅನ್ನೋದು ನಿಮ್ಮ ಮೊದಲನೇ ಪ್ರಶ್ನೆ. ಈಗ ದೇವಸ್ಥಾನಗಳ ಕಲ್ಪನೆ ಬಂದಿದ್ದು ಅದು ಆ್ಯಕ್ಚುಲಿ ವೇದ ಕಾಲದಲ್ಲಿ ದೇವಸ್ಥಾನಗಳು ಇರಲಿಲ್ಲ. ಆವಾಗೆಲ್ಲ ಯಜ್ಞಗಳ ಮೂಲಕ ದೇವತಾ ಆರಾಧನೆ ಮಾಡ್ತಿದ್ರು.
ಮೂರ್ತಿ ಕಲ್ಪನೆ ಬಂದಿದ್ದು ಗೌತಮ ಬುದ್ಧನ ಕಾಲದ ನಂತರ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಆ್ಯಕ್ಚುಲಿ ಗೌತಮ ಬುದ್ಧ ಮೂರ್ತಿ ಆರಾಧನೆಗೆ ಅವರು ವ್ಯತಿರೇಕ, ಆ್ಯಕ್ಚುಲಿ ಅವರು ಬೇಡ ಅಂತ ಹೇಳಿದರು. ಆದರೆ ಅವರು ಶಿಷ್ಯಂದ್ರು ಏನು ಮಾಡಿದ್ದಾರೆ, ಎಲ್ಲ ಕಡೆ ಬೌದ್ಧ ಸ್ತೂಪಗಳು, ಗೌತಮ ಬುದ್ಧನ ವಿಗ್ರಹಗಳನ್ನು ನಿರ್ಮಾಣ ಮಾಡಿಸಿ, ಪ್ರತಿಷ್ಠಾಪನೆ ಮಾಡಿಸಿ ಭಕ್ತಿ ಪ್ರಚಾರಕ್ಕೆ ತಂದರು ಅವರು. ಆ ನಂತರ ಅವಾಗ ಏನಾಯ್ತಂದರೆ, ಈ ಬೌದ್ಧ ಧರ್ಮ ಪ್ರಚಾರ ತುಂಬ ಬಹಳವಾಗಿ ಜೋರಾಗಿದ್ದಾಗ ನಮ್ಮ ಸನಾತನ ಧರ್ಮದ ಅಂದರೆ ವೇದ ಮತ್ತು ನಮ್ಮ ಸನಾತನ ಹಿಂದೂ ಸಂಪ್ರದಾಯ ಏನಿದೆಯೋ ಅದು ಕಣ್ಮರುಗಾಗಿರುವಂತಹ ಪರಿಸ್ಥಿತಿ ಸಮಸ್ಯೆ ಬಂತು. ಅಂದರೆ ಎಲ್ಲರೂ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗ್ತಿದ್ರು. ಅದೇನೆಂದರೆ ಅವರು ಅಹಿಂಸಾ ಪರಮೋ ಧರ್ಮ ಅಂತ ಒಂದು ಸತ್ಯವಾಚನದಿಂದ ಅವರು ಮುಂದಕ್ಕೆ ಹೋಗ್ತಿದ್ರು. ಈಗ ನಮ್ಮ ಸನಾತನ ಹಿಂದೂ ಧರ್ಮ ಕಾಪಾಡಲಿಕ್ಕೆ ನಮ್ಮ ಹಿರಿಯರು ಋಷಿಮುನಿಗಳು ಏನು ಮಾಡಿದ್ದಾರೆ ಅಂದರೆ, ಈ ವೇದಗಳಲ್ಲಿರುವಂತಹ ಮತ್ತು ಪುರಾಣಗಳಲ್ಲಿ ಇರುವಂತಹ, ನೋಡಿ ಆವಾಗ ಅಲ್ಲಿವರೆಗೂ ವೇದಗಳಿತ್ತು. ಗೌತಮ ಬುದ್ಧನ ಕಾಲದ ನಂತರ ಪುರಾಣಗಳು ಬರೆಯೋಕ್ಕೆ ಶುರು ಮಾಡಿದ್ರು. ಪುರಾಣಗಳು ಬರೆದು ಅದರಲ್ಲಿ ಕೆಲವು ದೇವತಾ ಕಲ್ಪನೆಗಳು ಇಟ್ಕೊಂಡು ಆ ದೇವತಾ ವರ್ಣನ ಪ್ರಕಾರ ನಮ್ಮ ಮೂರ್ತಿ ರಚನೆ ಮಾಡಿ ಅದಕ್ಕೆ ಒಂದು ದೇವಸ್ಥಾನ ಕಟ್ಟಬೇಕು ಅನ್ನೋ ಸಂಕಲ್ಪಕ್ಕೆ ತಂದು ನಮ್ಮ ಪೂರ್ವ ಶಿಲ್ಪಋಷಿಗಳೊಂದಿಗೆ ಮಾತಾಡಿಸಿ ಅವರೊಂದಿಗೆ ದೇವತಾ ಪ್ರಕರಣವನ್ನು ಅಂದರೆ ಒಂದು ಶಿಲ್ಪಶಾಸ್ತ್ರ ಬರೆದು ಅದಕ್ಕೆ ದೇವತೆಗೆ ಸಂಬಂಧಪಟ್ಟಿರುವಂಥ ಎಲ್ಲ ದೇವತೆಗಳು, ಪುರಾಣಗಳಲ್ಲಿರುವಂತಹ ದೇವತೆಗಳು ಮತ್ತು ವೇದಗಳಲ್ಲಿರುವಂಥ ದೇವತೆಗಳನ್ನು ಅವರ ಧ್ಯಾನ ಶ್ಲೋಕಗಳನ್ನು ರಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿರುವ ಅಳತೆಗಳು ಕೂಡ, ಅಳತೆಗಳಂದರೆ ಪ್ರತಿಯೊಂದು ದೇವತಾ ಮೂರ್ತಿಗೂ ಒಂದೊಂದು ಅಳತೆ ಇರುತ್ತೆ. ಆ ಅಳತೆಗಳ ಅನುಸಾರ ಶಿಲ್ಪ ನಿರ್ಮಾಣ ಮಾಡಬೇಕು ಎಂದು ನಿರ್ಣಯ ಮಾಡಿಕೊಂಡು ಅದಕ್ಕೆ ಶಾಸ್ತ್ರ ರಚನೆ ಮಾಡಿ ಆವಾಗ ವಿಗ್ರಹ ರಚನೆ ಹಾಗೂ ದೇವಾಲಯ ಕಲ್ಪನೆ ಬಂತು. ಆವಾಗಿಂದ ನಮಗೆ, ಏಕೆಂದರೆ ಕಾಲ ಬದಲಾಗುತ್ತಾ ಬದಲಾಗುತ್ತಾ ಮನುಷ್ಯನಲ್ಲಿ ಆತ್ಮಶಕ್ತಿ ಕಡಿಮೆ ಆಗ್ತಾ ಇದೆ. ಮೊದಲಂದ್ರೆ ಈ ಪ್ರಾರಂಭದಲ್ಲಿ ದೇವತೆಗಳು ಜೊತೆಗಿದ್ದರು ಭೂಲೋಕದಲ್ಲಿ. ನಂತರ ಕಾಲದಲ್ಲಿ ಏನಾಗ್ತಿತ್ತು ಅಂದರೆ ಬರ್ತಾ ಬರ್ತಾ ದೇವತೆಗಳು ದೂರ ಆದರು. ಅದು ಹೇಳ್ಬೇಕಾದ್ರೆ ಇನ್ನೊಂದು ನೆಕ್ಸ್ಟ್ ಕ್ವಶನಲ್ಲಿ ಹೇಳ್ತೇನೆ ಅದು ವಿಚಾರ. ಈಗ ಕಾಲ ದೂರ ಆಗ್ತಿದ್ದಂಗೆ ಮನಸ್ಸಿನಲ್ಲಿ ಆತ್ಮಶಕ್ತಿ ದೂರ ಆಗಿ ದೇವತೆಗಳನ್ನ ಕಂಡುಹಿಡಿಯೋದು ಕಷ್ಟ ಆಯಿತು. ಆವಾಗ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಹೃದಯದಲ್ಲಿರುವಂಥ ಭಗವಂತನ ಕಂಡುಹಿಡಿದು ಯಜ್ಞ ರೂಪದಲ್ಲಿ ಆರಾಧನೆ ಮಾಡ್ತಿದ್ರು. ಈಗ ಆತ್ಮಶಕ್ತಿ ಕಡಿಮೆ ಆದ ನಂತರ ಇವರಿಗೆ ಆ ದೇವರನ್ನ ಕಂಡುಹಿಡಿಯೋದು ಕಷ್ಟ ಆಯಿತು. ಆವಾಗ ಶಿಲ್ಪಗಳು ಬೇಕಾಗಿತ್ತು. ದೇವರು ಈ ರೂಪದಲ್ಲಿದ್ದಾರೆ, ಈ ರೂಪದಲ್ಲಿ ನೋಡ್ಬೇಕು, ನಾವು ನೋಡಿದ್ರೆ ನಮ್ಗೆ ಸಮಾಧಾನ ಆಗ್ತದೆ ಅನ್ನೋ ಒಂದು ನಂಬಿಕೆ ಬೇಕು. ನಂಬಿಕೆಗೋಸ್ಕರ ಶಿಲ್ಪಿಗಳನ್ನು ಆಶ್ರಯಿಸಿ ಶಿಲ್ಪಶಾಸ್ತ್ರಗಳ ಪ್ರಕಾರ ಆ ದೇವತಾ ವಿಗ್ರಹ ಅಂದರೆ ಪುರಾಣಗಳಲ್ಲಿ ಇರುವಂಥ ದೇವತೆಗಳು, ಆ ಶಿವಪುರಾಣದಲ್ಲಿ ವಿಷ್ಣು ಶಿವವರ್ಗ ಅಂತ ಎಲ್ಲ ಇರುತ್ತೆ. ಶಿವ ಪರಿವಾರ ದೇವತೆಗಳು, ಶಿವ, ಪಾರ್ವತಿ, ಅವರ ಪರಿವಾರ ಅಂದರೆ ಸುಬ್ರಹ್ಮಣ್ಯ, ಗಣಪತಿ, ಮತ್ತು ಶಿವ ಗಣಗಳು, ಆ ಲೀಲಾ ವಿಚಾರಗಳು ಇವೆಲ್ಲ ಆ ಶಿವ ಶಿವಪುರಾಣದ ಪ್ರಕಾರ ಸಿಗುತ್ತೆ. ಮತ್ತು ವಿಷ್ಣು ಪುರಾಣ ತಗೊಂಡಿದ್ದಾಗ ವಿಷ್ಣುಗೆ ಸಂಬಂಧಪಟ್ಟಿರುವಂಥದ್ದು, ಆ ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು, ವಿಷ್ಣು ಪರಿವಾರ, ಕುಟುಂಬ, ಅದೆಲ್ಲ ಆ ವಿಷ್ಣು ಲೋಕ, ವೈಕುಂಠ, ಇವೆಲ್ಲ ಅದ್ರ ಸಮಸ್ಯೆ, ಅದ್ರ ಬಗ್ಗೆ ಇರುವಂತಹ ಮಾಹಿತಿ ಸಿಗುತ್ತೆ. ಮತ್ತು ದಶಾವತಾರಗಳು.
ಇದ್ರಲ್ಲಿ ಒಂದು ನನಗೆ ಬಂದಿದ್ದ ಕ್ವಶನ್ ಏನು ಅಂದ್ರೆ, ಇವಾಗ ಶಿವ ಅಂದ್ರೆ ಒಂದು ರೂಪ, ವಿಷ್ಣು ಅಂದ್ರೆ ಒಂದು ರೂಪ, ಚಿತ್ರಣವನ್ನ ಕೊಟ್ಟಿದ್ದೀರಲ್ಲ, ಅದೆಲ್ಲದೂ ಒಂದು ಕಲ್ಪನೆನ ಅಥವಾ ಹೇಗೆ ಆ ಕೃತಿಯಲ್ಲಿ ಏನಾದ್ರು ಇದೆಯಾ?
ಹೌದು ಹೌದು. ನೋಡಿ, ನಾವು ಇದಕ್ಕೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ತುಂಬ ಜನದ ಅಂದರೆ ಯಾರು ಪರಿಶೋಧನೆ ಮಾಡ್ತಾ ಇರ್ತಾರೆ ಅವರೆಲ್ಲ ಮೂರು ಇವು ಹುಟ್ಟು ಬರುತ್ತೆ, ಹುಟ್ಟಿರುವಂಥ ಇವು ಸಂದೇಹ ನಮಗೆ. ಈ ದೇವತಾ ಕಲ್ಪನೆ ಈ ರೂಪ ಹೇಗಿದೆ ಅಂತ ಹೇಗೆ ಬಂತು ಈ ಅಂದರೆ ಒಂದು ನೋಡಿ, ಒಂದು ಕಾಲದಲ್ಲಿ ಅಂದರೆ ಪ್ರಾರಂಭ ಸತ್ಯಯುಗ ಪ್ರಾರಂಭದಲ್ಲಿ ಮಾನವರು ದೇವತೆಗಳು ಒಟ್ಟಿಗೆ ಇದ್ರು ಭೂಮಿ ಮೇಲೆ.
ಹೌದು. ಹ್ಮ್.
ಅದಕ್ಕೆ ವೇದಗಳಲ್ಲಿ ಆಧಾರ ಸಿಗುತ್ತೆ ನಮಗೆ. ಈಗ ನಾವು ಮಾನವರಿಂದ ದೇವತೆಗಳು ಬೇರ್ಪಟ್ಟು ಹೋಗಿಲ್ಲ. ಒಟ್ಟಿಗೆ ಇದ್ದಾಗ ಇವರಿಗೆ ದೇವತೆಗಳ ಜೊತೆಯಲ್ಲಿದ್ದಾಗ ಇವರಿಗೇನು ಹೊಟ್ಟೆ ಹಸಿವು, ಬಾಯಾರಿಕೆ ಇರಲಿಲ್ಲ ಯಾರಿಗೆ? ಮನುಷ್ಯರಿಗೆ.
ಮನುಷ್ಯ.
ಆವಾಗ ಯಾವಾಗಲೂ ಯಜ್ಞ ಯಾಗಾದಿಗಳು ಮಾಡಿಕೊಂಡು ಅವ್ರು ಸಂತೃಪ್ತ ಮಾಡಿ ಅವ್ರ ಸೇವೆ ಮಾಡುತ್ತಾ ಮನುಷ್ಯರಿದ್ದರು. ಅಲ್ಲಿ ದೇವತೆಗಳೊಂದಿಗೆ ಯಕ್ಷರು, ಗಂಧರ್ವರು, ಕಿನ್ನರು ಎಲ್ಲರೂ ಇದ್ದರು. ಅವ್ರು ತುಂಬ ಸತ್ಯಯುಗ, ಎಲ್ಲಿ ಯಾವುದೇ ಧರ್ಮ ನಾಲ್ಕು ಪಾದಗಳಲ್ಲಿ ನಡೆಯುವಂತಹ ಕಾಲ ಪ್ರಾರಂಭದಲ್ಲಿ, ಕಲಿ ಅಂದರೆ ಯುಗಾರಂಭ. ಆ ಯುಗಾರಂಭದಲ್ಲಿ ಈ ಥರ ಇದ್ದರು. ಆವಾಗ ಎಲ್ಲರೂ ದೇವತೆಗಳನ್ನು ನೋಡಿದ್ದಾರೆ, ಪ್ರತ್ಯಕ್ಷವಾಗಿ ನೋಡಿ ಅವ್ರ ಜೊತೆ ಇದ್ದರು. ಆವಾಗ ಈ ರೀತಿ ದೇವತೆ ವಿಷ್ಣು ಹೀಗಿರ್ತಾನೆ, ಶಿವ ಹೀಗಿರ್ತಾನೆ, ಬ್ರಹ್ಮ ಹೀಗಿರ್ತಾನೆ, ಇಂದ್ರ ಹೀಗಿರ್ತಾನೆ, ಸೂರ್ಯ ಹೀಗಿರ್ತಾನೆ ಅಂತ ಎಲ್ಲರಿಗೂ ಗೊತ್ತಿದೆ, ಒಂದು ಕಲ್ಪನೆ ಇತ್ತು. ಯಾಕಂದರೆ ಅದು ಋಷಿಮುನಿಗೆಲ್ಲ ಆ ಕಲ್ಪನಾದ ಪ್ರಕಾರ. ನಂತರ ಏನಾಯ್ತು ಅಂದರೆ, ಕೆಲವು ಸತ್ಯಯುಗ ಕೊನೆಗೆ ಏನಾಯಿತು, ಮಾನವರು ಭೂರಸ ಅಂದರೆ ಕಬ್ಬಿನ ರಸವನ್ನು ಕುಡಿತಾರೆ.
ಹ್ಮ್.
ಅದು ಕುಡಿದಾಗ ಇವರಲ್ಲಿ ಸ್ವಲ್ಪ ತಾಮಸ ಭಾವ ಉಂಟಾಗಿ ದೇವತೆಗಳನ್ನು ಬೇರೆ ದೃಷ್ಟಿಯಲ್ಲಿ ನೋಡೋದು, ಅವರಿಗೆ ಮಾನ್ಯತೆ ಕೊಡದೇ ಇರೋದು, ಈ ರೀತಿ ಅಂಶಗಳನ್ನ ದೇವತೆಗಳು ಕಂಡುಹಿಡಿತಾರೆ.
ಹ್ಮ್.
ಆವಾಗ ಪರಮಾತ್ಮ ಸೃಷ್ಟಿಕರ್ತನನ್ನ ಪ್ರಾರ್ಥನೆ ಮಾಡ್ತಾರೆ. ಪರಮಾತ್ಮ ಅಂದರೆ ಇಲ್ಲಿ ವೇದಗಳ ಪ್ರಕಾರ ವಿಶ್ವಕರ್ಮ ಪರಮಾತ್ಮ ಅಂತ.
ಹ್ಮ್.
ಆ ವಿಶ್ವಕರ್ಮನ ಪ್ರಾರ್ಥನೆ ಮಾಡಿ ನಮಗೆ ಈ ಮಾನವರ ಜೊತೆ ಇರೋಕೆ ಆಗೋದಿಲ್ಲ, ಇನ್ಮೇಲೆ ನಮಗೇನೋ ಸ್ವಲ್ಪ ಪರಿಹಾರ ಮಾರ್ಗದ ತೋರಿಸ್ಕೊಡಿ ಅಂದಾಗ ಆವಾಗ ಯಾವ ದೇವತೆಗೆ ಯಾವ ಯಾವ ಲೋಕ ಮಾಡಬೇಕೋ ಆ ಲೋಕ ನಿರ್ಮಾಣ ಮಾಡಿ ಅವ್ರಿಗೆ ಆ ಲೋಕಕ್ಕೆ ಕಳಿಸ್ತಾರೆ. ಈಗ ವಿಷ್ಣು ಲೋಕ ವೈಕುಂಠ ನಿರ್ಮಾಣ ಮಾಡ್ತಾರೆ, ವಿಷ್ಣು ಪರಿವಾರಕ್ಕೆ ಕಳಿಸ್ತಾರೆ. ವಿಷ್ಣು ಕರೆದಾಗ ಅವ್ರ ಜೊತೆ ಪರಿವಾರ ಎಲ್ಲ ಹೋಗ್ತಾರೆ. ಅದೇ ಬ್ರಹ್ಮಲೋಕ ನಿರ್ಮಾಣ ಮಾಡಿ ಆ ಬ್ರಹ್ಮಲೋಕಕ್ಕೆ ಅವ್ರ ಪರಿವಾರ ಜೊತೆ ಅವ್ರಿಗೆ ಕಳಿಸ್ತಾರೆ. ಆ ಶಿವ ಕೈಲಾಸ, ಈ ರೀತಿ ಒಂದೊಂದು ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ಲೋಕಗಳು ನಿರ್ಮಾಣ ಮಾಡಿ ಅವ್ರಿಗೆ ಮನುಷ್ಯರಿಂದ ಬೇರ್ಪಟ್ಟು ಬೇರೆ ಲೋಕಗಳು ಆವಾಗ ಸೃಷ್ಟಿ ಆಗ್ತವೆ.
ಹ್ಮ್.
ಅಂದರೆ ಸತ್ಯಯುಗದ ಕೊನೆಯ ಕಾಲದಲ್ಲಿ ಈ ರೀತಿ ದೇವತಾ ಪರಿಕಲ್ಪನೆ ಮನುಷ್ಯರಲ್ಲಿ ಆವಾಗಿಂದ ಇತ್ತು. ದೇವತೆಗಳಿಗೆ ಹೀಗಿರ್ತಾರೆ.
ಹ್ಮ್.
ಆದರೂ ಒಂದು ವೇದಮಂತ್ರ ಅನುಸಾರ ಪರಮಾತ್ಮ ಸೃಷ್ಟಿ ಹೇಗೆ ಮಾಡಿದ್ದಾರೆ ಅಂದರೆ, ಈ ತನ್ನಂತೆ ಇರುವಂತಹ ರೂಪವನ್ನೇ ಮನುಷ್ಯರಿಗೆ ಕೊಟ್ಟಿದ್ದಾರಂತೆ.
ಹ್ಮ್.
ಅಂದರೆ ಭಗವಾನ್ ಪರಮಾತ್ಮ ಹೇಗಿರ್ತಾನೋ ತನ್ನ ರೂಪವನ್ನು ಹೋಲಿರುವಂತಹ ಮನುಷ್ಯರನ್ನು ಸೃಷ್ಟಿ ಮಾಡಿದ್ದಾರೆ. ಅಂದರೆ ಮನುಷ್ಯರ ರೂಪ ಹೇಗಿರುತ್ತೆ, ನಾವು ಹೇಗಿದ್ದೀವೋ ದೇವತೆಗಳು ಹಾಗೆ ಇರ್ತಾರೆ ಅಂತ ಒಂದು ಕಲ್ಪನೆ ಇದೆ. ಶಿಲ್ಪಶಾಸ್ತ್ರದಲ್ಲಿ ಹಾಗೆ ಇರುತ್ತೆ. ಆದರೆ ಲೆಕ್ಕಾಚಾರ ಅಂದರೆ ತಾಳಮಾನದ ಅಳತೆಗಳ ಪ್ರಮಾಣ ಬೇರೆ ಇರ್ತದೆ. ದೇವತೆಗಳು ಅಂದರೆ ಉತ್ತಮ ದಶತಾಳ ಅಂತ ಇರುತ್ತೆ ಶಿಲ್ಪಶಾಸ್ತ್ರದಲ್ಲಿ. ಅದು ಆ ಅಳತೆ ಪ್ರಮಾಣ ಇಟ್ಕೊಂಡು ದೇವತೆಗಳು ಮಾಡ್ತಾರೆ. ಮತ್ತೆ ಕೆಲವರು ಮಧ್ಯಮ ದಶತಾಳ, ಅಧಮ ದಶತಾಳ, ನವತಾಳ, ಸಾರ್ಧ ನವತಾಳ, ಮಧ್ಯಮ ನವತಾಳ, ನವತಾಳ, ಈ ರೀತಿ ಎಲ್ಲ ಏಕತಾಳದಿಂದ ಉತ್ತಮ ದಶತಾಳದವರೆಗೂ ದೇವತಾ ಅಳತೆ ಪ್ರಮಾಣದಲ್ಲಿ ಇರ್ತಾರೆ. ಯಾವ ಯಾವ ದೇವತೆಗಳು ಯಾವ ಹಂತದಲ್ಲಿ ಮಾಡಬೇಕಂತ ಶಿಲ್ಪಶಾಸ್ತ್ರ ಹೇಳ್ಕೊಡುತ್ತೆ. ಅದೇ ಮನುಷ್ಯನ ತಾಳಮಾನ ಬಂದಾಗ ಸಪ್ತತಾಳಕ್ಕೆ ಬರ್ತಾರೆ. ಅಂದರೆ ದಶತಾಳದಲ್ಲಿ ದೇವತರಿದ್ದಾಗ ಮನುಷ್ಯರ ಎತ್ತರ ಎಷ್ಟು? ಸಪ್ತತಾಳ. ಈ ರೀತಿ ಈ ಎತ್ತರ ಪರಿಮಾಣ ವ್ಯತ್ಯಾಸ ಇರ್ತವೆ. ಮತ್ತು ಮನುಷ್ಯರ ಅನಾಟಮಿ ಅಂದರೆ ಹ್ಯೂಮನ್ ಬಾಡಿ ಹೇಗೆ ಮಾಡಬೇಕು, ದೇವತೆಗಳ ಅನಾಟಮಿ ಅಂದರೆ ಆ ಬಾಡಿ ರಚನೆ, ಶರೀರ ರಚನೆ ಹೇಗಿರಬೇಕು, ಇವೆಲ್ಲ ವ್ಯತ್ಯಾಸಗಳು ಶಿಲ್ಪಶಾಸ್ತ್ರದಲ್ಲಿ ಹೇಳ್ತಾರೆ. ಈ ರೀತಿಗಳು ಇರುವಂಥ ಇನ್ನೊಂದೇನೆಂದರೆ ದೇವತಾ ಪ್ರತಿಷ್ಠಾಪನಾ ವಿಚಾರದಲ್ಲಿ ಒಂದು ಮಂತ್ರ ಇರುತ್ತೆ. ಮಾ ಕಾಶಿ ಪ್ರಮಾ ಪ್ರತಿಮಾ ಅಂತ ಒಂದು ಮಂತ್ರ ಇರುತ್ತೆ. ಅದು ಸ್ವಲ್ಪ ಉದ್ದಕ್ಕಿದೆ. ಆ ಮಂತ್ರದ ಪ್ರಕಾರ ಅರ್ಥ ಹೇಳ್ಬಿಡ್ತೀನಿ ನಾನು. ಆ ಮಂತ್ರದ ಅರ್ಥ ಏನಂದರೆ, ಈ ಶಿಲ್ಪಿಯಾದ ಸ್ಥಪತಿಯಾದ ನಾನು ಸ್ವರ್ಗಲೋಕಕ್ಕೆ ಹೋಗಿ ಆ ದೇವರನ್ನು ಕಂಡು ಆ ದೇವರದ ಲಕ್ಷಣಗಳೊಂದಿಗೆ ಅವರ ಅಳತೆಗಳೊಂದಿಗೆ ನಿಮಗೆ ಬಿಂಬ ಮಾಡಿಕೊಡ್ತಾ ಇದ್ದೀನಿ, ವಿಗ್ರಹ ಮಾಡಿಕೊಡ್ತಾ ಇದ್ದೀನಿ. ಈ ವಿಗ್ರಹ ನಿಮಗೆ ದಾನ ಮಾಡ್ತಿದ್ದೀನಿ. ಈ ದಾನ ಮಾಡಿದ ವಿಗ್ರಹವನ್ನು ನೀವು ಪೂಜೆ ಮಾಡಿಕೊಂಡಾಗ ನಿಮ್ಮ ವಂಶವೃದ್ಧಿ ಆಗುತ್ತೆ ಮತ್ತು ನೀವೆಲ್ಲ ಮೋಕ್ಷವನ್ನು ಪಡೀತಾರೆ ಅಂತ ನಾನು ಪ್ರಮಾಣ ಮಾಡ್ತಿದ್ದೇನೆ ಅಂದ್ಬಿಟ್ಟು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಯಾರಿಗೆ? ಈ ಯಾರು ದೇವಸ್ಥಾನ ಅಥವಾ ವಿಗ್ರಹ ಮಾಡಿಸಿರ್ತಾರೋ ಯಜಮಾನರು, ಯಜಮಾನಿಗೆ ಈ ರೀತಿ ಪ್ರಮಾಣ ಮಾಡಿ ಆಶೀರ್ವಾದ ಮಾಡ್ತಾರೆ. ಮತ್ತು ಈ ಪ್ರಮಾಣದಲ್ಲಿ ಅವರು ವಂಶ ಗೋತ್ರ ಹೇಳ್ಕೋಬೇಕು. ಅವರು ಕಡ್ಡಾಯವಾಗಿ ಏನಂದರೆ ವಿಶ್ವಕರ್ಮ ವಂಶಿಕರಾಗಿರಬೇಕು. ಇದೇ ಸೃಷ್ಟಿಕರ್ತ ಪರಂಪರೆಯಿಂದ ಬಂದಿರೋರು ಅವರೇ ವಿಗ್ರಹಗಳು ಮಾಡಬೇಕು, ದೇವತೆಗಳು ದೇವಸ್ಥಾನ ಮಾಡಬೇಕು, ಪ್ರತಿಷ್ಠಾಪನೆ ಅವ್ರ ಕೈಯಿಂದ ಆಗಬೇಕಂತ ಶಾಸ್ತ್ರ ಹೇಳುತ್ತೆ. ಅನ್ಯಥಾ ವಿನಾಶಾಸ್ತ್ರಂಚ ಶಿಲ್ಪಂ ವಿನಾಶಾಸ್ತ್ರೇಣ ಶಿಲ್ಪಂಚ ಪ್ರತಿಷ್ಠಾಪಂಚ ಕರ್ತ ಭರ್ತ ವಿನಶ್ಯತ ಅಂತ ಶಿಲ್ಪಶಾಸ್ತ್ರಗಳೇ ಹೇಳ್ತಾ ಇದ್ದಾರೆ. ಅದರಿಂದ ಮೂರ್ತಿ ಕಲ್ಪನೆ ಹೇಗಿದೆ ಅಂದರೆ, ಆ ಹಿಂದೆ ನಮ್ಮ ಮಾನವರು ದೇವತೆಗಳನ್ನ ಡೈರೆಕ್ಟಾಗಿ ನೋಡಿದ್ದಾರೆ. ನೋಡಿ ಒಂದು ಈ ರೀತಿ ದೇವತೆಗಳ ಒಂದು ಕಲ್ಪನೆ, ಅವರು ಹೀಗಿರ್ತಾರೆ, ಅವ್ರ ರೂಪಕಲ್ಪನೆ ಇದೆ. ಆ ರೂಪಕಲ್ಪನೆ ಕಲ್ಪನೆ ಪ್ರಕಾರ ಆ ಧ್ಯಾನ ಶ್ಲೋಕಗಳು ಅವ್ರು ಹೇಗಿರ್ತಾರೆ, ಎಷ್ಟು ಕೈ ಇರುತ್ತೆ, ಎಷ್ಟು ಮುಖ ಇರುತ್ತೆ, ಆಯುಧಗಳು ಏನೇನು ಧರಿಸಿರ್ತಾರೆ, ಅವೆಲ್ಲ ಆ ಶ್ಲೋಕದ ಶಿಲ್ಪಶಾಸ್ತ್ರದಲ್ಲಿರುವಂತಹ ಧ್ಯಾನ ಶ್ಲೋಕದ ಅನುಸಾರ ನಾವು ಮೂರ್ತಿ ಶಿಲ್ಪ ಮಾಡ್ತೀವಿ. ಅದಕ್ಕೆ ಅನುಕೂಲ ಯಾವ ಮೂರ್ತಿಗೆ ಯಾವ ರೀತಿ ದೇವಸ್ಥಾನ ಕಟ್ಟಬೇಕಂತ ಶಿಲ್ಪಶಾಸ್ತ್ರದಲ್ಲಿದೆ. ಆ ಥರ ದೇವಸ್ಥಾನಗಳ ವಿನ್ಯಾಸಗಳನ್ನು ಮಾಡಿ ಅದು ಯಜಮಾನ ಅಸ್ತಿತ್ವದ ಮೇಲೆ, ಅಂದರೆ ಆರ್ಥಿಕ ಸ್ತೋಮದ ಮೇಲೆ ಆ ದೇವಸ್ಥಾನ ನಿರ್ಮಾಣ ಆಗ್ತದೆ.
ಈಗ
ಯಜಮಾನ ಅಂದ್ರೆ ಯಾರು? ಯಜಮಾನ ಅಂದ್ರೆ ಯಾರು?
ಯಜಮಾನ ಅಂದರೆ ಯಾರು ದೇವತಾ ವಿಗ್ರಹ ಅಥವಾ ದೇವಾಲಯ ಮಾಡಲು ಸಂಕಲ್ಪ ಮಾಡ್ತಾನೆ ಅವರೇ ಯಜಮಾನ.
ನೋಡಿ, ಕರ್ತ ಭರ್ತ ವಿನಶ್ಯತಂತೆ ಹೇಳುತ್ತಲ್ವ. ಕರ್ತ ಅಂದರೆ ಯಾರು? ಕರ್ತರು, ಕಾರಣಭೂತರು ಯಾರು? ಶಿಲ್ಪಿ ಅಥವಾ ಸ್ಥಪತಿ ಇವರು. ಮತ್ತೆ ಭರ್ತ ಅಂದರೆ ಎಲ್ಲವನ್ನು ಭರಿಸೋನು. ಶಿಲ್ಪಿಗೆ ಅವರಿಗೆ ಶಿಲ್ಪ ಕೆತ್ತನೆಗೆ ಮಾಡುವಂತಹ ಎಲ್ಲ ಸೌಲಭ್ಯಗಳು ಕೊಟ್ಟು ಅವ್ರಿಗೆ ಭರಿಸಬೇಕು. ಮತ್ತು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಏನೇನು ಸೌಲಭ್ಯಗಳು ಬೇಕೋ ಅಷ್ಟೆಲ್ಲ ಅವನು ಭರಿಸಬೇಕಾಗುತ್ತೆ. ಮತ್ತು ದೇವಸ್ಥಾನ ಕಟ್ಟಿದ ನಂತರ ಕೂಡ ಅದನ್ನು ಧರ್ಮಾಧಿಕಾರಿಯಾಗಿ ಮುಂದಿನ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ ಅದನ್ನು ಭರಿಸಬೇಕು. ಅದಕ್ಕೆ ಭರಿಸೋನು ಭರ್ತ ಅಂತ, ಯಜಮಾನ ಭರ್ತ.
ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ. ನಮಸ್ತೆ.
ನಮಸ್ತೆ.